ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮಹಾಮಾರಿ ಬಾಧಾ ನಿವೃತ್ತಿ ಅಂದರೆ ಸಿಡುಬು ಮುಂತಾದ ಕಾಯಿಲೆಗಳಿಗೆ ನಿವಾರಣೆಯಾಗಿರುವ ಐವತ್ತನೇ ನಿವಾರಣೆಯಾಗುವಂತಹ ಫಲವನ್ನು ಕೊಡುವಂತಹ ಐವತ್ತನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ಹಣೆಗಣ್ಣಿನ ನಸುಗೆಂಪು ಬಣ್ಣದ ಮೋಹಕ ವರ್ಣನೆ ಇಲ್ಲಿದೆ. ಕವಿಗಳ ಸ್ಫೂರ್ತಿಗೆ ಈ ದಯಾದೃಷ್ಟಿಯೇ ಕಾರಣ ಎನ್ನುವ ಭವ್ಯ ಕಲ್ಪನೆ ಇಲ್ಲಿ ಬಂದಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಕವೀನಾಂ ಸಂದರ್ಭಸ್ತಬಕಮಕರಂದೈಕರಸಿಕಂ ಕಟಾಕ್ಷೌ ವ್ಯಾಕ್ಷೇಪ ಭ್ರಮರಕಲಭೌ ಕರ್ಣಯುಗಲಂ ಅಮುಂಚಂತೌ ದೃಷ್ಟ್ವಾ ತವ ನವರಸಾಸ್ವಾದತರಲೌ ಅಸೂಯಾ ಸಂಸರ್ಗಾತ್ ಅಲಿಕನಯನಂ ಕಿಂಚಿದರುಣಂ.
ಕವಿಗಳ ಮಧುರ ಕಾವ್ಯಗಳೆಂಬ ಹೂಗೊಂಚಲಿನ ಜೇನನ್ನು ಸವಿಯುವ ನಿನ್ನ ಎರಡು ಕಿವಿಗಳ ಜೊತೆ ಸದಾ ಇರುವ ನವರಸಗಳನ್ನು ಸವಿಯುವ ಆಸೆಯುಳ್ಳ ನಿನ್ನ ಕಡೆಗಣ್ಣ ನೋಟಗಳೆಂಬ ಮರಿ ದುಂಬಿಗಳ ಜೋಡಿಯನ್ನು ಕಂಡು ಅಸೂಯೆಯಿಂದ ನಿನ್ನ ಮೂರನೆಯ ಕಣ್ಣು ಕೆಂಪಾಯಿತೇನೋ ಎಂಬಂತಿದೆ. ಇನ್ನೊಂದು ರೀತಿಯಲ್ಲಿ ದೇವಿಯ ಅಗಲವಾದ ಕಂಗಳು ಕಿವಿಯವರೆಗೂ ಚಾಚಿ ಕಾವ್ಯಾಮೃತ ಪಾನ ಮಾಡುವುದನ್ನು ನೋಡಿ ಹಣೆಗಣ್ಣು ಅಸೂಯೆಯಿಂದ ಕೆಂಪಾಗಿದೆ ಎಂಬ ಭಾವ. ಈ ಶ್ಲೋಕವನ್ನು ಜಪ ಮಾಡಲು ಬಯಸುವವರು, ಫಲಾಪೇಕ್ಷೆಯಿಂದ ಜಪ ಮಾಡಲು ಬಯಸುವವರು ಮೊದಲಿಗೆ ಈ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿಯುವುದು ಉತ್ತಮ. ಶ್ಲೋಕದ ವಿಸ್ತಾರ ಅರ್ಥ ಜೊತೆಯಲ್ಲಿಯೇ ಫಲವನ್ನು ಅರ್ಥ ಮಾಡಿಕೊಳ್ಳುವಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಆ ವಿಡಿಯೋವನ್ನು ಬಳಸಿಕೊಳ್ಳಬಹುದು. ಇನ್ನು ಇಲ್ಲಿ ತೋರಿಸಿರುವ ಯಂತ್ರ ಸ್ವಲ್ಪ ಇತರ ಯಂತ್ರಗಳಿಗೆ ಹೋಲಿಸಿದರೆ ವಿಚಿತ್ರವಾಗಿದೆ. ಮೂಲತಃ ಈ ಯಂತ್ರವು ಎರಡು ದ್ರಾವಿಡಾಕ್ಷರಗಳ ಅಂದರೆ ಮಲಯಾಳ ಲಿಪಿಯಿಂದ ಸಂಯೋಗವಾಗಿದೆ ಎಂದು ಹೇಳುತ್ತಾರೆ. ಇಲ್ಲಿ ಎರಡು ವಿಭಿನ್ನ ಚಿತ್ರಗಳನ್ನು ಕೊಡಲಾಗಿದೆ. ಮೂಲತಃ ಎರಡು ಒಂದೇ ಚಿತ್ರ, ಒಂದನ್ನು ತಿರುವು ಮುರುವಾಗಿ ಪಕ್ಕದಲ್ಲಿ ಕೊಡಲಾಗಿದೆ. ಕಾರಣ, ಕೆಲವು ಪುಸ್ತಕಗಳಲ್ಲಿ ಮೊದಲ ರೀತಿಯಲ್ಲಿ, ಕೆಲವು ಪುಸ್ತಕಗಳಲ್ಲಿ ಎರಡನೆಯ ರೀತಿಯಲ್ಲಿ ಕೊಟ್ಟಿದ್ದಾರೆ. ಯಾವ ರೀತಿ ಬಳಸಬೇಕು ಎಂಬುದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಯಂತ್ರವನ್ನು ಬರೆಸುವಾಗ ಬರೆಸುವುದು ಒಂದೇ ಯಂತ್ರ, ಒಂದೇ ಅಕ್ಷರ, ಒಂದೇ ಯಂತ್ರ ಇದರಲ್ಲಿ. ಆದರೆ ಅದನ್ನೇ ನೀವು ಯಾವ ದಿಕ್ಕಿನಲ್ಲಿ ಇಟ್ಟುಕೊಳ್ಳುತ್ತೀರಿ, ಯಾವ ರೀತಿ ಇಟ್ಟುಕೊಳ್ಳುತ್ತೀರಿ ಎಂಬ ಆಧಾರದಲ್ಲಿ ಅದರ ದೃಶ್ಯ ವ್ಯತ್ಯಾಸವಾಗುತ್ತದೆ. ಯಾವುದೇ ಬೀಜಾಕ್ಷರ ಇಲ್ಲ, ಸ್ವತಃ ಆ ಲಿಪಿಯೇ ಇಲ್ಲಿ ಬೀಜಾಕ್ಷರವಾಗಿ ಕೆಲಸ ಮಾಡುತ್ತದೆಂದು ಹೇಳುತ್ತಾರೆ. ಆದ್ದರಿಂದ ಯಾರಾದರೂ ತಿಳಿದವರನ್ನು ಅಥವಾ ನಿಮ್ಮ ವಿವೇಚನೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಇಟ್ಟುಕೊಂಡರೆ ನಿಮ್ಮ ಮನಸ್ಸಿಗೆ ಅದು ನೆಮ್ಮದಿ ಕೊಡುತ್ತದೆ, ಆ ರೀತಿಯಾಗಿ ನಿಮ್ಮ ಅಂತಸ್ಥ ಅಂತಃಸತ್ವವನ್ನು ಅಂದರೆ ನಿಮ್ಮ ಹೃದಯವನ್ನು ಆಧರಿಸಿ ನೀವು ಮುಂದುವರಿಯಬಹುದು. ಈ ಶ್ಲೋಕದಿಂದ ಅಭಿಮಂತ್ರಿತವಾದ ನೀರನ್ನು ಕುಡಿದರೆ ಸಿಡುಬು ರೋಗ ಮಹಾಮಾರಿ ನಿವಾರಣೆಯಾಗುತ್ತದೆಂದು ಹೇಳುತ್ತಾರೆ. ಮೂಲತಃ ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ನಿರ್ಮಿಸಿ ಪೂಜಿಸಿ ಧರಿಸಬಹುದು. ಬಹುಶಃ ಜಪ ಮಾಡುವ ಸಮಯದಲ್ಲಿ ಕಲಶದಲ್ಲಿ ಒಂದು ತಂಬಿಗೆ ನೀರಿಟ್ಟುಕೊಂಡು ಆ ನೀರಿನ ಮೇಲೆ ನೀವು ಕೈ ಇಟ್ಟುಕೊಂಡು ಆ ಮೂಲಕ ಅಭಿಮಂತ್ರಿತವಾದ ನೀರನ್ನು ಕುಡಿದರೆ ಅದರಿಂದ ಸಿಡುಬು, ಮಹಾಮಾರಿ ಮುಂತಾದ ರೋಗಗಳು ನಿವಾರಣೆಯಾಗುತ್ತವೆ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರ ರಚನೆ ಇದನ್ನು ಕೆಲವರು ನೀರಿನಲ್ಲಿ ಕೂಡ ಬರೆದು ಪೂಜಿಸು ಪೂಜಿಸುತ್ತಾರೆ. ಕೆಲವರು ಇದನ್ನು ಆ ಚಿನ್ನದ ತಗಡಿನಲ್ಲಿ ಮಾಡಿಸಿ ಎದುರಿಗೆ ನೀರನ್ನು ಇಟ್ಟುಕೊಂಡು ಆ ನೀರನ್ನು ಅಭಿಮಂತ್ರಿಸಿ ಕುಡಿಯುತ್ತಾರೆ. ಅವಧಿ ನಿರ್ದಿಷ್ಟವಾಗಿ ಹೇಳಿಲ್ಲ. ಸಾಧ್ಯ ಸಾಕಷ್ಟು ಮಹಾಮಾರಿ ನಿವಾರಣೆ ಆಗುವ ತನಕವೂ ಮಾಡುವುದು ಉತ್ತಮವಾಗುತ್ತದೆ. ಜಪ ಸಂಖ್ಯೆ ಪ್ರತಿನಿತ್ಯ ಒಂದು ಸಾವಿರ ಬಾರಿ. ನೈವೇದ್ಯಕ್ಕೆ ಸಕ್ಕರೆ, ಕಲ್ಲು ಸಕ್ಕರೆ, ಬೆಲ್ಲ, ಬಾಳೆಹಣ್ಣು, ತೆಂಗಿನಕಾಯಿ, ಜೇನುತುಪ್ಪ ಇವುಗಳನ್ನು ಉಪಯೋಗಿಸಬಹುದು. ಆ ನೈವೇದ್ಯದ ನಂತರ ಫಲಾಪೇಕ್ಷೆ ಹೊಂದಿರುವವರು, ಅಂದರೆ ಯಾರು ಈ ಮಹಾಮಾರಿ ಸಿಡುಬುಗಳಿಂದ ನರಳುತ್ತಿರುತ್ತಾರೆ ಅವರು ಅವುಗಳನ್ನು ಸೂಕ್ತವಾಗಿ ಸೇವಿಸಬೇಕು. ಅಂದರೆ ಅತ್ ವೈದ್ಯರ ಸಲಹೆಯನ್ನು ಪಡೆದು ಯಾವುದನ್ನು ತಿನ್ನಬೇಕು ತಿನ್ನಬಾರದು ಎಂದು ವೈದ್ಯರು ಸೂಚಿಸುತ್ತಾರೆ ಎಂಬುದನ್ನು ನೋಡಿ, ಯಾವುದಾದರೂ ಇವು ಪಥ್ಯಗಳಿಗೆ ಸರಿಹೊಂದದಿದ್ದರೆ ಅದನ್ನು ಅತ್ಯಂತ ಸೂಕ್ಷ್ಮ ಪ್ರಮಾಣದಲ್ಲಿ, ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ, ಏಕೆಂದರೆ ನೈವೇದ್ಯಕ್ಕೆ ಎಂದ ತಕ್ಷಣ ಬಹಳ ಬ ಬೃಹತ್ ಪ್ರಮಾಣದಲ್ಲಿ ಇಟ್ಟುಕೊಳ್ಳಬೇಕೆಂಬ ಯಾವ ನಿಯಮವೂ ಇಲ್ಲ. ಅತ್ಯಂತ ಸೂಕ್ಷ್ಮವಾಗಿ ಎಷ್ಟು ಬೇಕೋ ಅಷ್ಟೇ, ಹೆಚ್ಚೆಂದರೆ ಒಂದು ಚಮಚೆಯಷ್ಟರಲ್ಲಿ ಇದಿಷ್ಟನ್ನು ಸೇರಿಸಿ ತಾಯಿಗೆ ನೈವೇದ್ಯ ಮಾಡಿ ಅದನ್ನೇ ಸೇವಿಸಬಹುದು. ಇನ್ನು ಜಪ ಮಾಡುವ ಸಂದರ್ಭದಲ್ಲಿ ಉಪಯೋಗಿಸಬೇಕಾದ ಅಂಗನ್ಯಾಸ ಕರನ್ಯಾಸಗಳು, ಒಂದು ಸಾವಿರ ಬಾರಿ ಜಪ ಮಾಡಬೇಕಲ್ಲ, ಆ ಸಮಯದಲ್ಲಿ ಉಪಯೋಗಿಸುವ ಅಂಗನ್ಯಾಸ ಕರನ್ಯಾಸ ದಿಗ್ಬಂಧಗಳು ಹಾಗೂ ಧ್ಯಾನ ಶ್ಲೋಕ, ಪಂಚೋಪಚಾರ ಇವುಗಳನ್ನು ಪ್ರತ್ಯೇಕವಾಗಿ ಪೂಜಾ ವಿಧಿ ಎಂಬ ವಿಡಿಯೋವೊಂದರಲ್ಲಿ ನೀಡಲಾಗಿದ್ದು, ಸಹೃದಯರು ಆ ವಿಡಿಯೋವನ್ನು ಬಳಸಿಕೊಳ್ಳಬಹುದು. ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ, ಅದನ್ನು ನೀವು ಬಳಸಿಕೊಳ್ಳಬಹುದು.
ಈಗಾಗಲೇ ಹೇಳಿದಂತೆ ಈ ಜಪ ಮಾಡುವವರಿಗೆ ಫಲ ಮಹಾಮಾರಿ, ಸಿಡುಬು ಮುಂತಾದ ರೋಗಗಳ ನಿವಾರಣೆ. ಸಾಧಾರಣವಾಗಿ ಈ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ, ಈಗಾಗಲೇ ಬಳಲುತ್ತಿರುವವರಿಗೆ ಈ ಜಪ ಮಾಡುವುದು ಕಷ್ಟವಾದಲ್ಲಿ ಅವರಿಗೆ ಹತ್ತಿರದವರು ಯಾರು, ಗಂಡ ಅಥವಾ ಹೆಂಡತಿ ಅಥವಾ ಮಕ್ಕಳು ಅಥವಾ ತಂದೆ ತಾಯಿ, ತೀರ ಹತ್ತಿರದವರು ನಿಷ್ಕಲ್ಮಶವಾದ ಮನಸ್ಸಿನಿಂದ ಅವರಿಗೆ ಆ ಮಹಾಮಾರಿ ನಿವಾರಣೆಯಾಗಲಿ ಎಂಬ ಭಾವದಿಂದಲೇ ಯಾರಿಂದ ಮಾಡಲು ಸಾಧ್ಯವೋ ಅವರು ಇದನ್ನು ಮಾಡಿ, ಆ ಯಾರು ಆ ರೋಗದಿಂದ ನರಳುತ್ತಿರುವರೋ ಅವರಿಗೆ ಇದನ್ನು ನೈವೇದ್ಯವನ್ನು ತಿನ್ನಿಸಬೇಕು. ಅದೇ ರೀತಿ ನೀರನ್ನು ಅಭಿಮಂತ್ರಿಸಿ ಕುಡಿಸಬೇಕೆಂದು ತಿಳಿಸುತ್ತಿದ್ದೇನೆ. ಫಲಾಪೇಕ್ಷೆ ಇರುವವರು ಸಹಜವಾಗಿ ಒಂದಷ್ಟು ಸಲಹೆ ಸೂಚನೆಗಳನ್ನು, ಏಕೆಂದರೆ ಫಲಾಪೇಕ್ಷೆಯ ಹಿಂದೆ ಕೆಲವೊಂದಷ್ಟು ನಿಯಮಗಳನ್ನು ಪಾಲಿಸಿದರೆ ಉತ್ತಮ ಅಂತ ಗಾಢವಾದ ನಿಯಮವೇನಿಲ್ಲ. ಶ್ರದ್ಧೆ, ನಂಬಿಕೆ ಇರಬೇಕು. ಇದರಿಂದ ಖಂಡಿತವಾಗಿಯೂ ಗುಣವಾಗುತ್ತದೆ ಎಂಬ ನಂಬಿಕೆ ಇರಬೇಕು. ಇವೇ ಮುಂತಾಗಿ ಒಂದಷ್ಟು ಸಲಹೆ ಸೂಚನೆಗಳನ್ನು ಹೊಂದಿರುವ ವಿಡಿಯೋ ಒಂದನ್ನು ಮಾಡಿದ್ದು, ಅದರ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ಖಂಡಿತವಾಗಿಯೂ ತಾಯಿಯಲ್ಲಿ ನಂಬಿಕೆ ಇದ್ದರೆ ಫಲ ಖಂಡಿತವಾಗಿ ದೊರಕುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.